ಆಕರ್ಷಣೆಗೆ ಮಾತ್ರ ಸರಿ ಎಂದು ಟೀಕಿಸಲ್ಪಟ್ಟ ನಟಿಯೊಬ್ಬರು ತಮ್ಮ ನಟನೆಯಿಂದಲೇ ಬೆಳೆದು ದಕ್ಷಿಣ ಭಾರತದ ಲೇಡಿ ಸೂಪರ್ ಸ್ಟಾರ್ ಆಗಿದ್ದಾರೆ. ಈಕೆ ಕನ್ನಡತಿ ಅನ್ನೋದು ಮತ್ತೊಂದು ವಿಶೇಷ. ಸಿನಿಮಾದಲ್ಲಿ ಕಷ್ಟಪಟ್ಟ ಲೇಡಿ ಸೂಪರ್ ಸ್ಟಾರ್ ನಟಿ. ಸಿನಿಮಾ ರಂಗದಲ್ಲಿ ಕೆಲವೊಮ್ಮೆ ಅದ್ಭುತಗಳು ನಡೆಯುವುದನ್ನು ನಾವು ನೋಡಿದ್ದೇವೆ. ಕೆಲವರು ಒಂದೆರಡು ಸಿನಿಮಾಗಳಿಂದಲೇ ಜೀವನ ಪೂರ್ತಿ ಹೆಸರು ಮಾಡಿ ಸ್ಟಾರ್ ಪಟ್ಟವನ್ನು ಗೆದ್ದಿದ್ದಾರೆ. ಸಾಮಾನ್ಯ ನಟ ನಟಿಯರು ಸ್ಟಾರ್ಗಳಾಗುತ್ತಾರೆ. ಅದೇ ರೀತಿ ದಕ್ಷಿಣ ಭಾರತದ ಸಿನಿಮಾ ರಂಗದಲ್ಲಿ ಇವರು ಆಕರ್ಷಣೆಗೆ ಮಾತ್ರ ಸರಿ ಎಂದು ಹೇಳಿದವರಿಗೆ ಈ ನಟಿ ಕೆಲವೇ ದಿನಗಳಲ್ಲಿ ಸ್ಟಾರ್ ಸ್ಥಾನ ಪಡೆದು ತಮ್ಮ ಪ್ರತಿಭೆಯನ್ನು ತೋರಿಸಿದ್ದಾರೆ. ಆ ನಟಿ ಬೇರೆ ಯಾರೂ ಅಲ್ಲ, anushka shetty. ಇವರು ತೆಲುಗಿನಲ್ಲಿ ಬಿಡುಗಡೆಯಾದ ಸೂಪರ್ ಚಿತ್ರದ ಮೂಲಕ ನಾಯಕಿಯಾಗಿ ಪರಿಚಯವಾದರು. ಸೂಪರ್ ಚಿತ್ರದ ನಂತರ ಅನುಷ್ಕಾ ಅವರಿಗೆ ಟಾಲಿವುಡ್ನಲ್ಲಿ ಸಾಕಷ್ಟು ಅವಕಾಶಗಳು ಬಂದವು. ಸೂಪರ್ ಮೂವಿಯಲ್ಲಿ ಅನುಷ್ಕಾ ಅವರ ಆಕರ್ಷಣೆಗೆ ಎಲ್ಲರೂ ಮಾರುಹೋದರು. ಇದರಿಂದ ಕಮರ್ಷಿಯಲ್ ಚಿತ್ರಗಳಲ್ಲಿ ಅವರನ್ನು ನಟಿಸಲು ನಿರ್ದೇಶಕರು, ನಿರ್ಮಾಪಕರು ಪೈಪೋಟಿ ನಡೆಸಿದರು. ವಿಕ್ರಮಾರ್ಕುಡು, ಚಿಂತಕಾಯಲ ರವಿ ಮುಂತಾದ ಯಶಸ್ವಿ ಚಿತ್ರಗಳು ಬಂದವು. ಆದರೆ ನಟನೆಯ ವಿಷಯದಲ್ಲಿ ಸರಿಯಾದ ಗುರುತು ಅನುಷ್ಕಾ ಅವರಿಗೆ ಸಿಗಲಿಲ್ಲ. ಆ ಸಮಯದಲ್ಲಿ ಅನುಷ್ಕಾ ಅವರಿಗೆ ಒಂದು ಕ್ರೇಜಿ ಆಫರ್ ಬಂತು. ಅದೇ ಅರುಂಧತಿ ಸಿನಿಮಾ. ಈ ಚಿತ್ರದಲ್ಲಿ ತಮ್ಮನ್ನು ಏಕೆ ಆಯ್ಕೆ ಮಾಡಿದರು ಎಂದು ಅನುಷ್ಕಾ ಅವರಿಗೆ ಆಗ ಗೊತ್ತಿರಲಿಲ್ಲ. ಆ ಸಮಯದಲ್ಲಿ ಅವರು ಸ್ಟಾರ್ ಸ್ಥಾನವನ್ನು ಪಡೆದಿರಲಿಲ್ಲ ಮತ್ತು ನಿರ್ಮಾಪಕ ಶ್ಯಾಮ್ ಪ್ರಸಾದ್ ರೆಡ್ಡಿ ಅವರ ಆರ್ಥಿಕ ಪರಿಸ್ಥಿತಿ ಆ ಸಮಯದಲ್ಲಿ ಸರಿಯಿರಲಿಲ್ಲ. ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾ ಆಗಿದ್ದರಿಂದ ನನ್ನ ಬದಲು ದೊಡ್ಡ ಸ್ಟಾರ್ ಅನ್ನು ತೆಗೆದುಕೊಂಡಿದ್ದರೆ ಸ್ವಲ್ಪ ಸೇಫ್ ಆಗಿರುತ್ತಿದ್ದರು. ಅರುಂಧತಿ ಚಿತ್ರದಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ದು ಶ್ಯಾಮ್ ಪ್ರಸಾದ್ ರೆಡ್ಡಿ ಎಂದು ನಟಿ ಅನುಷ್ಕಾ ಹೇಳಿದ್ದಾರೆ. ಇನ್ನು ಕೆಲವರು ಈ ಹುಡುಗಿ ಬೇಡ ಎಂದು ನಿರ್ದೇಶಕರಿಗೆ ಸಲಹೆ ನೀಡಿದವರು ಇದ್ದಾರೆ. ನಿನಗೇನು ಹುಚ್ಚ, ಇಷ್ಟು ದೊಡ್ಡ ಸಿನಿಮಾ ಮಾಡುತ್ತಿದ್ದೀಯಾ, ಅದರಲ್ಲಿ ಆ ಹುಡುಗಿಯನ್ನು ಯಾಕೆ ಇಟ್ಟುಕೊಂಡಿದ್ದೀಯಾ ಎಂದು ಕೇಳಿದರು. ಅವಳು ಆಕರ್ಷಣೆಗೆ ಮಾತ್ರ ಸರಿ, ನಟನೆಗೆ ಅಲ್ಲ ಎಂದು ಸಲಹೆ ನೀಡಿದರಂತೆ. ಆದರೆ ಶ್ಯಾಮ್ ಪ್ರಸಾದ್ ರೆಡ್ಡಿ ನನ್ನನ್ನು ನಂಬಿದರು. ನನ್ನ ಮೇಲೆ ಈ ಸಿನಿಮಾ ವರ್ಕ್ ಔಟ್ ಆಗುತ್ತದೆ ಎಂದು ಅವರು ಅಂದುಕೊಂಡರು. ಅರುಂಧತಿ ಸಿನಿಮಾ ಬರುವವರೆಗೂ ಆಕ್ಟಿಂಗ್ ಬಗ್ಗೆ, ಗ್ರಾಫಿಕ್ಸ್ ಬಗ್ಗೆ ಹೆಚ್ಚಾಗಿ ಗೊತ್ತಿರಲಿಲ್ಲ. ವಿಕ್ರಮಾರ್ಕುಡು ಚಿತ್ರದಲ್ಲಿ ನಟಿಸುವಾಗ ರಾಜಮೌಳಿ ನಟನೆ ಮಾಡಿ ತೋರಿಸಿದರೆ ಅದನ್ನು ಕಾಪಿ ಹೊಡೆಯುತ್ತಿದ್ದೆ ಎಂದಿದ್ದರು. ಅರುಂಧತಿ ಚಿತ್ರದಿಂದ ನಿಧಾನವಾಗಿ ಎಲ್ಲವನ್ನೂ ಕಲಿತುಕೊಂಡೆ ಎಂದು ಅನುಷ್ಕಾ ಹೇಳಿದ್ದಾರೆ. ಅರುಂಧತಿ ಅದ್ಭುತ ಯಶಸ್ಸನ್ನು ಪಡೆಯಿತು. ಸ್ಟಾರ್ ಹೀರೋಗಳಿಗೆ ಪೈಪೋಟಿ ನೀಡುವಂತೆ ಅನುಷ್ಕಾ ಬೆಳೆದರು. ಅದರ ನಂತರ ರಾಜಮೌಳಿ ಬಾಹುಬಲಿ ಚಿತ್ರದಲ್ಲಿ ಕೂಡ ಅನುಷ್ಕಾ ಅವರಿಗೆ ಅವಕಾಶ ನೀಡಿದರು. ಬಾಹುಬಲಿ, ರುದ್ರಮಾದೇವಿ ಮುಂತಾದ ಚಿತ್ರಗಳಲ್ಲಿ ಅನುಷ್ಕಾ ದಕ್ಷಿಣ ಭಾರತದಲ್ಲಿ ಲೇಡಿ ಸೂಪರ್ ಸ್ಟಾರ್ ಆಗಿ ಬೆಳೆದರು. ನಯನತಾರಾ ನಂತರ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ನಿವ್ವಳ ಮೌಲ್ಯ ಹೊಂದಿರುವ ನಟಿ ಅನುಷ್ಕಾ ಅವರ ಆಸ್ತಿ ಮೌಲ್ಯ ಸುಮಾರು 150 ಕೋಟಿ ಇದೆ. ಆಕರ್ಷಣೆ.